ಜೀವಿತ.
Hi guys, welcome back to my channel. ನಾನಿಲ್ಲಿ ಮಧ್ಯಾಹ್ನ ವ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ರೆಡಿ 2:30 2 o'clock ಏನೋ ಆಗಿದೆ.
ಹೋಯ್ತೈತೆ ಗಾಯ್ಸ್, ಹೊರ್ಡ್ತಾ ಇದೀವಿ. ಇಲ್ಲ ನಡಿ ಫಾಸ್ಟ್ ಆಗಿ.
ನಮ್ಮ ಸಿದ್ದರಾಮಯ್ಯ ಬಸ್ ಬಿಟ್ಟಿರೋದನ್ನು ಓಡಿ ಓಡಿ ಹತ್ಕೊಂಡು ಬಂದ್ವಿ ಗೈಸ್. ಆಮೇಲೆ ನಮಗೆ ಫೈನಲಿ ಬಸ್ ಸಿಕ್ಕೇ ಬಿಡ್ತು. ಓಡಿಕೊಂಡು ಓಡ್ಕೊಂಡು ಓಡ್ಕೊಂಡು ಬಂದ್ವಿ, ಬಸ್ ಸಿಕ್ತು. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ, ಏನು ಮಾಡ್ತಿದ್ದೀವಿ ಅಂತ ಹೇಳ್ತೀನಿ. ಈ ವ್ಲಾಗ್ನ ಫುಲ್ ವೀಡಿಯೋ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ, ಫುಲ್ ನೋಡಿ. ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಿರ್ಬೋದು, ಹೇಳ್ತೀನಿ, ಮುಂದೆ ಬನ್ನಿ ಹಂಗೇನೆ ಈ ವಿಡಿಯೋ ನೋಡಿ. ನನಗೆ ಯಾವಾಗಲೂ ಇಲ್ಲಿ ಹತ್ಬೇಕಾದ್ರೆ ಯಾವಾಗಲೂ ಎಷ್ಟೊಂದು ಸತಿ ಓಡಾಡಿರ್ತೀನಿ ಮೆಟ್ರೋದಲ್ಲಿ, ಬಟ್ ತುಂಬ ಭಯ ಆಗ್ತಿರುತ್ತೆ ಯಾವಾಗಲೂ ನನಗೆ ಅಲ್ಲಿ ಓಡಾಡಬೇಕಾದಾಗ. ಸೊ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ಅನ್ಸುತ್ತೆ ಎಲ್ಲಿಗೆ ಹೋಗ್ತಾಯಿದ್ದೀನಿ ನಾನು, ಏನು ಮಾಡ್ತಾಯಿದ್ದೀನಿ ಅಂತ ಗೆಸ್ ಮಾಡಿರ್ತೀರ ಅನ್ಕೋತೀನಿ. ಗೆಸ್ ಮಾಡಿ ನೋಡೋಣ.
ಮೆಟ್ರೋ ಬಂದಿಲ್ಲ ಗಾಯ್ಸ್, ಇನ್ನ 8 ನಿಮಿಷ ಇದೆಯಂತೆ. ಅದಕ್ಕೆ ಕುತ್ಕೊಳ್ಳೋಣ ಅಂತ ಹೋಯ್ತಾ ಇದೀವಿ.
6 ನಿಮಿಷ ಆಯ್ತು.
ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ, ಶಾಪಿಂಗ್ ಇದೆ, ಅದಕ್ಕೆ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಏನೇನ್ ತಗೋತೀವಿ ನೋಡೋಣ ಬನ್ನಿ ಈ ವ್ಲಾಗಲ್ಲಿ.
ಹೋದ್ ಸತಿ ಜೋಬಲ್ಲಿ ಐತಿ, ಇದನ್ನೇ ಟ್ರೈ ಮಾಡ್ಬೋದಿತ್ತು.
ಆಗಲ್ಲ, ಮೆಟ್ರೋ ಬಂತು, ಆದ್ರೆ ಈ ಮೆಟ್ರೋದಲ್ಲಿ ನಾವು ಹೋಗಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಾಯ್. ಅಯ್ಯೋ ಬೈತಾವಳೆ, ನಾವು ನೋಡಿ ವಿಡಿಯೋ ಮಾಡ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ಬಿಟ್ಟಿದ್ವಿ.
ವರ್ಷಿಕಾ ಹೊಡಿತಾಳ ಅವಳು.
ಬೈತಾಯಿದ್ರೆ ಗಾಯ್ಸ್, ನಾವು ಮುಂದಕ್ಕೆ ಹೊಂಟೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು. ಈ ಮೆಟ್ರೋದಲ್ಲಿ ನಾವು ಹೋಗ್ತೀವಿ ಈಗ.
ಫೈನಲಿ ಮೆಟ್ರೋ ಬಂತು. ಇವಾಗ ಮೆಟ್ರೋದಲ್ಲಿ ನಾವೀಗ ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಮೆಟ್ರೋ ಒಂದು ಸೈಡ್ ಮೆಟ್ರೋ ಹತ್ತಿ ಮತ್ತೆ ಇಳ್ಕೊಂಡು ಮತ್ತೆ ಇನ್ನೊಂದು ಸೈಡ್ ಮೆಟ್ರೋ ಹತ್ತುತ್ತಾ ಇದ್ದೀವಿ. ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡ್ವಿ. ಮೆಜೆಸ್ಟಿಕ್ಕಿಂದ ಈಗ ಚಿಕ್ಕಪೇಟೆಗೆ ಹೋಗ್ಬೇಕು. ಇನ್ನೊಂದು ಮೆಟ್ರೋನ ಚೇಂಜ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಅಪ್ಪ ಗಾಯ್ಸ್, ಎಷ್ಟು ಜನ ಇಷ್ಟು ಜನ ಎಲ್ಲಿ ಇರ್ತಾರೆ ಅನ್ನೋದೇ ಗೊತ್ತಿರಲ್ಲ, ಅದು ಏನು ಮಾಡ್ತಾರೆ ಅನ್ನೋದು ಗೊತ್ತಿರಲ್ಲ. ಮೆಜೆಸ್ಟಿಕ್ಕಲ್ಲಂತೂ ಸಿಕ್ಕಾಪಟ್ಟೆ ಜನ, ಯಾವಾಗಲೂ ಅಷ್ಟೇ ಹಿಂಗೆ ಇರ್ತಾರೆ ಜನಗಳು. ಅಂತೂ ಇಂತೂ ಬಂದ್ವಿ ನಾವು ಚಿಕ್ಕಪೇಟೆ ಕಾಲಿಕ್ಕಿದ್ವಿ. ಚಿಕ್ಕಪೇಟೆ ಸಿಕ್ಕಾಪಟ್ಟೆ ರಶ್ಶು, ಶನಿವಾರ ಬೇರೆ ಕೇಳಬೇಕಾ, ವೀಕೆಂಡು ಸಖತ್ ರಶ್ ಇರೋ. ನಾವು ಬೇರೆ 3 ಗಂಟೆಗೆ ಹೋಗಿದ್ವಿ ಮಧ್ಯಾಹ್ನ, ಸಿಕ್ಕಾಪಟ್ಟೆ ರಶ್ ಇದ್ದರು.
ಕಾಲಿಕ್ಕಕ್ಕೂ ಜಾಗ ಆಗ್ತಿರ್ಲಿಲ್ಲ. ಸೊ ಹಂಗೋ ಹಿಂಗೋ ಮಾಡಿ ಬಂದ್ವಿ, ಹೋಗ್ತಾ ಇದ್ದೀವಿ. ಏನು ತೊಗೋತೀವಿ ನೋಡೋಣ ಬನ್ನಿ ಮುಂದೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಅದು ಬಾಳೆಗೊನೆ ಕಾಣಿಸ್ತಿದೆಯಲ್ಲ ಗೈಸ್ ನಿಮಗೆ, ಪ್ಲಾಸ್ಟಿಕ್ದು, ಅದನ್ನು ಕೇಳಿದ್ವಿ, 400 ಹೇಳಿದ್ರು. ಯಾರಾದರೂ ತಗೊಳ್ಳೋ ಅಂಥವ್ರಿದ್ರೆ ನೋಡಿ ತಗೊಳ್ಳಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇದೆ ಇಲ್ಲಿ. ಹಂಗೆ ಮುಂದೆ ಹೋಗ್ತಾ ಇದ್ದೀವಿ, ಏನಿದೆ ಏನಿಲ್ಲ ಅಂತ ನೋಡ್ಕೊಂಡು. ಅದಾದಮೇಲೆ ಮಾವಿನಕಾಯಿ ಪ್ರಿಯರು ನಾವು, ಮಾವಿನಕಾಯಿ ಸಿಕ್ಕಿದ್ರೆ ಬಿಡ್ತೀವಿ, ಬಾಯಲ್ಲಿ ಹಂಗೆ ನೀರು ಬರ್ತಾ ಇರುತ್ತೆ. ಅದರಲ್ಲೂ ಮಾವಿನಕಾಯಿ ಕೆಂಪು ಖಾರ ಬೇರೆ ಹಾಕಿರ್ತಾರ, ಅಪ್ಪ ಬಾಯಲ್ಲಿ ಹಂಗೆ ಸೋರ್ತಾ ಇರುತ್ತೆ ನೀರು. ಅದಾದಮೇಲೆ ನಾವು ಮಾವಿನಕಾಯಿ ತೊಗೊಂಡ್ವಿ 2 ಪೀಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿದೆಯಲ್ಲ. ನಿಮಗೂ ಬಾಯಲ್ಲಿ ನೀರು ಬರ್ತಿರ್ಬೋದಲ್ವ ಗೈಸ್? ಹಾಗೇನೆ ಕಡಲೆಕಾಯಿ ಮಸಾಲೆ ತೊಗೊಂಡ್ವಿ. ಅದನ್ನು ಕಡಲೆ ಬೀಜ ಬೇಯಿಸಿರ್ತಾರಲ್ಲ, ಅದಕ್ಕೆ ಮಸಾಲೆ ಹಾಕೆಲ್ಲ ಕೊಡ್ತಾರೆ, ಅದನ್ನು ತೊಗೊಂಡ್ವಿ. ಅದು ತೊಗೊಂಡು ಹಂಗೆ ತಿನ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ತಿನ್ಕೊಂಡು ಹಿಂಗೆ ಇಲ್ಲೇ ಬಂದ್ವಿ. ಇಲ್ಲಿ ಜುವೆಲ್ಸು ನೋಡಿ ಆಫರ್ ಹಾಕಿದ್ದಾರೆ, ನೋಡಿದ್ವಿ. ಅಲ್ಲಿ ಬೋರ್ಡ್ ಹಾಕಿದ್ರು ಆಫರ್ ಇದೆ ಅಂತ, ಸೇಲ್ 10 to 50% discount ಅಂತ ಹಬ್ಬಕ್ಕೆ. ನೋಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನಾವೇನು ತೊಗೊಳ್ಳಲ್ಲ, ಆಮೇಲೆ ಬೈದ್ಗಿದ್ದವ್ರು ಮಕ್ಕೋಗಿದ್ದು ಕಳಿಸ್ತಾರೆ ಅಂದ್ಬಿಟ್ಟು ನಾನು ಜೀವಿತ ಮಾತಾಡ್ಕೊಂಡು ಅಲ್ಲೇ ಸುಮ್ಮನೆ ಹಂಗೆ ವೀಡಿಯೋ ಮಾಡಿದ್ವಿ. ಯಾರೋ ತೊಗೊಳ್ಳೋ ಅಂಥವ್ರಿದ್ರೆ ನೋಡಿ. ಚಿಕ್ಕಪೇಟೆ ಇದು ಸುದರ್ಶನ್ ರೋಡು. ಇದು ನೋಡಿ ಚೆನ್ನಾಗಿದೆಯಾ ಸರ, ನೋಡ್ತಾ ಇದೆ ಹಾಕ್ಕೊಂಡು. ಬರೀ ಜಸ್ಟ್ 300 ಅಷ್ಟೇ ಗೈಸ್. ನನಗಂತೂ ಸಖತ್ ಇಷ್ಟ ಆಯ್ತು ಈ ಸರ. ಸ್ಯಾರಿ ಎಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿದೆ ಎಲ್ಲ ಪರ್ಪಲ್ಲು. ಬಟ್ ನಾನು ತೊಗೊಂಡ್ಲಿಲ್ಲ, ವೇರ್ ಮಾಡಿ ನೋಡಿದೆ ಅಷ್ಟೇ ಹೆಂಗೆ ಕಾಣಿಸಿದೆ ಏನೋ ಅಂತ. ಬಟ್ 300 ವರ್ತ್ ಇತ್ತು, ತೊಗೊಳ್ಳೋ ಅಂಥವ್ರಿದ್ರೆ ತೊಗೋಬೋದು. ಚಿಕ್ಕಪೇಟೆ ಎಂಟರ್ ಆಗ್ತಿದ್ದಂಗೆ ಅಲ್ಲೇ ರೋಡ್ ಸೈಡಲ್ಲಿ ಮಾಡ್ತಾ ಇರ್ತಿದ್ರು, ಚೆನ್ನಾಗಿರುತ್ತೆ, ತೊಗೊಳಂದ್ರೆ ತೊಗೊಳ್ಳಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಜುವೆಲ್ಸ್ ಎಲ್ಲ ನೋಡ್ತಾ ಇದ್ದೀನಿ ನಾನು, ತುಂಬಾ ಚೆನ್ನಾಗಿದೆ ಜುವೆಲ್ಸು ಅಷ್ಟೇ. ಪ್ರೈಸ್ ಕೂಡ ಕಮ್ಮಿನೇ ಇತ್ತು, ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ, ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೆ, ಬಟ್ ನಾನು ಈ ಥರದ್ದೆಲ್ಲ ತಗೊಳ್ಳಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ, ನಾನು ಯೂಸ್ ಮಾಡಲ್ಲ. ತಗೊಳ್ಳೋ ಅಂಥವ್ರಿಗಿದ್ರೆ ಯೂಸ್ ಆಗುತ್ತೆ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಸುದರ್ಶನ್ ರೋಡಲ್ಲಿ ಒಂದು ಸ್ವಲ್ಪ ಮುಂದೆ ಬಂದರೆ ಈ ಕಡೆ ಸೈಡಲ್ಲಿ ಹಾಕ್ಕೊಂಡಿರ್ತಾರೆ, ಚೆನ್ನಾಗಿದೆ. ಯಾರಾದ್ರು ನೋಡಿ ತಗೊಳ್ಳೋ ಅಂಥವ್ರಿದ್ದರೆ, ಈ ಥರ ಕ್ರೇಜ್ ಇರೋ ಅಂಥವ್ರಿದ್ದರೆ ಜಾಸ್ತಿ ಅವ್ರಿಗೆ ಯೂಸ್ ಆಗುತ್ತೆ. ಅದಕ್ಕೆ ಹಂಗೆ ಚಿಕ್ಕದಾಗಿ ಒಂದು ವೀಡಿಯೋ ಕ್ಲಿಪ್ ತಗೊಂಡೆ. ನೋಡಿ ಎಲ್ಲನೂ ಸಕ್ಕತ್ತಾಗಿತ್ತು, ಡಿಸೈನು ಅಷ್ಟೇ ಒಳ್ಳೆ ಫಿನಿಶಿಂಗ್ ಇದೆ. ಬಟ್ ನಾನು ತಗೊಳ್ಳಿಲ್ಲ, ನನಗೇನೋ ಅಷ್ಟೊಂದು ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಲ್ಲ ನಾನು. ನೋಡಿ ಇದ್ರ ಆಪೋಸಿಟೇ ಅದನ್ನು ಮಾರ್ತಾ ಇದ್ದಾರೆ. ಈ ಅಂಗಡಿ ಆಪೋಸಿಟ್ ಮಧುರ್ ಮಿಲನ್ ಪಕ್ಕ ಇದೆ ನೋಡಿ, ಅದು ಸುದರ್ಶನ್ ರೋಡ್ ಇದು. ಅದಾದಮೇಲೆ ಅಲ್ಲೇ ಬೋಟಿ ಮಸಾಲೆ ತೊಗೊಂಡ್ವಿ, ತಿನ್ಬೇಕು ಅನಿಸ್ತಾ ಇತ್ತು. ಬೋಟಿ ಮಸಾಲೆ ತೊಗೊಂಡ್ವಿ. ಆಮೇಲೆ ಹಂಗೇನೆ ಒಂದು ಏನಪ್ಪ ಅದು ಟಿಕ್ಕಿ ಮಸಾಲೆ ಏನೋ ಅನಿಸುತ್ತೆ. ಕೋತಿಗಳು ನೋಡಿ ಹೆಂಗೆ ಆಡ್ತಾ ಇದ್ದಾವೆ.
ಬರೀ ಇಂಥದೆಯಾ.
ಅದಾದಮೇಲೆ ಒಂದು ಟಿಕ್ಕಿ ಪೂರಿ ಏನೋ ತೊಗೊಂಡ್ವಿ, ಚೆನ್ನಾಗಿತ್ತು. ಇದರ ಅಪೋಸಿಟ್ ಅಂಗಡಿ ಚೆನ್ನಾಗಿತ್ತು. ಅಲ್ಲಿ ಯಾರೋ ತಿನ್ನೋ ಅಂತಾರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಚಾಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು.
32ನಾ? 34 ಇದ್ರೂ ಪರವಾಗಿಲ್ಲ.
ಈ ಥರದ್ರಲ್ಲಿ ತಾಳಿ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಚೆನ್ನಾಗೈತೆ ಮಕ್ಳಿಗೆ. ಎಷ್ಟು ಏನು ಪ್ರೈಸ್ ಇದು? ಎಲ್ಲ 300ಏನಾ? ಚಿಕ್ಕ 3. ಇದು ನೋಡಿ ಚೆನ್ನಾಗೈತೆ. ಇದು ಬಿಡಬಾರ್ದು, ಚೆನ್ನಾಗೈತೆ.
ಚೆನ್ನಾಗ ಫ್ರಾಕ್ಗಳು.
ನೋಡಿ ಶಾಪ್ ಎದುರುಗಡೆ ಈ ಒಂದು ಬಟ್ಟೆ ಅಂಗಡಿ ಹಾಕೊಂಡಿದ್ದಾರೆ ಇಲ್ಲಿ ರೋಡ್ ಸೈಡಲ್ಲಿ. ಮಕ್ಳಿಗೆ ತುಂಬಾ ಚೆನ್ನಾಗಿದೆ ಬಟ್ಟೆಗಳು. ನಾವು ನನ್ನ ಫ್ರೆಂಡ್ ಮಗಳು ಚಿಕ್ಕವಳಿಗೆ ಇದನ್ನು ನಾವು ಇವೆರಡು ಫ್ರಾಕ್ನ ತೊಗೊಂಡು ಒಳಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಚೆನ್ನಾಗಿದೆ ಇಲ್ಲಿ ಒಂದ್ಸಲ ಯಾರೋ ತೊಗೊಳೋರಿದ್ರೆ ತೊಗೊಂಡು ನೋಡಿ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಸುದರ್ಶನ್ ರೋಡ ಫುಲ್ ಮುಂದೆ ಬರ್ಬೇಕು, ಅಲ್ಲಿದೆ. ಅದಾದಮೇಲೆ ನಾವಿಲ್ಲೊಂದು ಸೀರೆ ಅಂಗಡಿಗೆ ಬಂದ್ವಿ. ಸೊ ನೋಡಿ ಚೆನ್ನಾಗಿದೆಯಾ ಸ್ಯಾರಿ, ಕ್ವಾಲಿಟಿ ಚೆನ್ನಾಗಿದೆ. ನಮಗಂತೂ ಈ ಅಂಗಡಿಲಿ ಇಷ್ಟ ಆಯಿತು. ಯಾರೋ ತೊಗೊಳ್ಳೋ ಅಂಥವ್ರು ಇದ್ದರೆ ನೋಡಿ, ಕಂಚಿಕೋ ಪರಿಣಿತ್ ಸಿಲ್ಕ್ ಅಂತ. ನನ್ನ ಫ್ರೆಂಡು ನೋಡಿ ಇದು ರೆಡ್ ಕಲರ್ ತೊಗೊಂಡ್ರು. ಬ್ಲೂ ಮತ್ತು ಗ್ರೀನ್ ಇತ್ತಿದ್ದಲ್ಲ, ಅವರು ರೆಡ್ ಕಲರ್ ತೊಗೊಂಡ್ರು. ತುಂಬ ದಿವಸದಿಂದ ಅನ್ಕೋತಿದ್ದಂತೆ ರೆಡ್ ಕಲರ್ ಬೇಕು ಅಂತ, ಫೈನಲಿ ತೊಗೊಂಡ್ರು. ಆಮೇಲೆ ನಾನು ಏನೋ ತೊಗೊಳ್ಬೇಡ ಅಂತ ಸುಮ್ಮನೆ ಕುಂತಿದ್ದೆ. ಅದಾದಮೇಲೆ ಈ ಕಲರ್ ನಂಗೆ ಸಖತ್ ಲೈಕ್ ಆಗೋಯ್ತು. ವೈನು ವಿತ್ತು ಎಲ್ಲೋ ಅನ್ಸುತ್ತೆ, ಮೆಜಂತ ಇರ್ಬೇಕು ಅನ್ಸುತ್ತೆ ಅದು. ಅದನ್ನು ನಾನು ತೊಗೊಂಡೆ ಸ್ಯಾರಿನ. ಅದರಲ್ಲಿ ಈ ಕಲರ್ಸ್ ಎಲ್ಲ ಇತ್ತು ನೋಡಿ. ಕಲರ್ಸ್ ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ. ಸೊ ನಾನು ಅದನ್ನೇ ತೊಗೊಂಡೆ. ಸ್ಯಾರಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು ಬಿಡಿ ಈ ಅಂಗಡಿಲಂತೂ, ನಮಗಿಷ್ಟ ಆಯಿತು. ನಾನು ಯಾವುದೂ ತೊಗೋಬಾರ್ದು ಅಂತ ಕೂತಿದ್ದೆ, ಬಟ್ ನನಗೆ ಕ್ವಾಲಿಟಿ ಕಲರ್ ಕಾಂಬಿನೇಷನ್ ಸಖತ್ ಇಷ್ಟ ಆಯಿತು. ಲಾಸ್ಟಲ್ಲಿ ಬೇಕೋ ಬೇಡವೋ ಅಂದ್ಕೊಂಡು ಆಮೇಲೆ ತೊಗೊಂಡೆ ಫೈನಲಿ. ಅಯ್ಯೋ ಇರಲಿ ಬಿಡು ಅಂತ ತೊಗೊಂಡೆ. ಮಳೆ ಅಂತೂ ಹೆವಿ ಬರ್ತೈತೆ. ಅರ್ಧವಾರ ಅದೇ ಅಂಗಡೀಲಿ ಕುತ್ಕೊಂಡ್ವಿ. ಅಂಗಡಿಯವರಂತೂ ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು ಪಾಪ, ಫ್ರೆಂಡ್ಲಿಯಾಗಿ. ಅದಾದಮೇಲೆ ಆಚೆ ಬಂದ್ವಿ. ಯಪ್ಪ ಚಿಕ್ಕಪೇಟೆ ಅಂತೂ ಫುಲ್ಲು ಯಪ್ಪ ಕಾಲಿಕ್ಕಾಗಲ್ಲ, ಗಲೀಜು. ಒಂದು 5 ನಿಮಿಷ ಹೆಜ್ಜೆಗೆ 10 ನಿಮಿಷ ಆಗ್ತಾಯಿತ್ತು. ಅದಾದಮೇಲೆ ಮೆಜೆಸ್ಟಿಕ್ಕಿಗೆ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾಯಿದ್ವಿ. ಮಳೆ ಬರ್ತಾಯಿತ್ತು. ಅಲಂಕಾರ ಪ್ಲಾಜಾಗೆ ಹೋಗೋಣ ಅಂತ.
ಗಾಯ್ಸ್, ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ನನ್ ಬಟ್ಟು ಐತೆ, ಕಾಣಿಸ್ತಾನೆ ಇದೆ.
ಇವಾಗ ಅಲಂಕಾರ್ ಪ್ಲಾಸಾಗೆ ಬಂದ್ವಿ. ಇಲ್ಲೇನು ಅಷ್ಟು ರಶ್ ಇರಲಿಲ್ಲ, ಫ್ರೀ ಇತ್ತು ರೋಡು. ಜೀವಿತಂಗೆ ಬರ್ಡೇಗೆ ಡ್ರೆಸ್ ತೊಗೊಬೇಕಾಗಿತ್ತು. ಮಂಡೇ ಬರ್ಡೇ ಇದೆ ಜೀವಿತಂದು, ಡ್ರೆಸ್ ತೊಗೊಂಡ್ವಿ. ಅದು ಡ್ರೆಸ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನೋಡಿ ತೊಗೊಂಡ್ವಿ ಎಲ್ಲ. ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅದಾದಮೇಲೆ ಮನೆಗೆ ಹೋಗಿ ಇನ್ನೇನು ಅಡುಗೆ ಮಾಡೋದು ಅಂತೇಳಿ ಹೋಟೆಲ್ಗೆ ಹೋದ್ವಿ. ಹೋಟೆಲ್ ನವಯುಗ ಅಂತ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನನ್ನ ಫ್ರೆಂಡ್ ಕರ್ಕೊಂಡು ಹೋದ್ರು, ಇಲ್ಲಿ ಬನ್ನಿ ಚೆನ್ನಾಗಿರುತ್ತೆ ಊಟ ಅಂತ. ನಾನು ಯಾವತ್ತೂ ಹೋಗಿಲ್ಲ, ಫಸ್ಟ್ ಟೈಮ್ ಹೋದೆ. ಅಲ್ಲಿ ರಾಜ್ಕುಮಾರ್ ಕಾಲದಿಂದ ಹೋಟೆಲ್ ಇದೆಯಂತೆ. ರಾಜ್ಕುಮಾರ್ ಅವರು ಅಪ್ಪಾಜಿಯವರು ಮತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರು ಇಲ್ಲೇ ಬಂದು ಊಟ ಮಾಡ್ತಾಯಿದ್ರಂತೆ. ನನಗೆ ಗೊತ್ತಿರಲಿಲ್ಲ, ಅವರೇ ಹೇಳ್ತಾಯಿದ್ರು ಸ್ಟೋರಿನೆಲ್ಲ. ಅವರು ಹೋಟ್ಲಲ್ಲಿ ಎಲ್ಲಿ ನೋಡಿದ್ರು ರಾಜ್ಕುಮಾರ್ ಅಪ್ಪಾಜಿ ಅವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದೇ ಫೋಟೋಸ್ ಎಲ್ಲ ಇತ್ತು. ಹಂಗೆ ಅವ್ರದ್ದೊಂದು ವೀಡಿಯೋ ಮಾಡಿಕೊಂಡೆ. ಬಿರಿಯಾನಿ ಮತ್ತು ಗೀ ರೋಸ್ಟು, ಚಿಕನ್ ಗೀ ರೋಸ್ಟು ಮತ್ತು ಚಿಕನ್ ಕಬಾಬ್ ತೊಗೊಂಡ್ವಿ. ಟೇಸ್ಟ್ ಮಾಡೋಣ ಅಂತ ನೋಡ್ತಿದ್ವಿ. ತುಂಬ ಮೈಲ್ಡಾಗಿ ತುಂಬ ಚೆನ್ನಾಗಿತ್ತು. ಖಾರ ಉಪ್ಪು ಮೈಲ್ಡಾಗಿತ್ತು, ತುಂಬ ಚೆನ್ನಾಗಿತ್ತು. ನೋಡಿ ಅಲ್ಲಿ ಬಿಲ್ ಕೌಂಟರ್ ಹತ್ರ ಬಂದ್ವಿ. ಅವ್ರದ್ದು ಇಲ್ಲಿ ಫೋಟೋಸ್ ಎಲ್ಲ ಜಾಸ್ತಿನೇ ಇದೆ ಅವ್ರದ್ದು ಇಲ್ಲೆಲ್ಲ. ಆಮೇಲೆ ಬಿಲ್ಲೆಲ್ಲ ಕೊಟ್ವಿ. ನಾನು ಹಂಗೆ ಮನೆಗೆ ಪಾರ್ಸೆಲ್ ಕೂಡ ತೊಗೊಂಡೆ, ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಅಂತ.
ಅಪ್ಪ, ಫೈನಲಿ ಮನೆಗೆ ಬಂದ್ವಿ ಗೈಸ್. ಚಿಕ್ಕಪೇಟೆ ಅಲಂಕಾರ ಪ್ಲಾಸ ಅಲ್ಲಿ ಇಲ್ಲಿ ಓಡಾಡಿಕೊಂಡು 9 ಗಂಟೆ ಟೈಮು, 3 ಗಂಟೆಗೆ ಹೋಗಿದ್ದು ನಾವು. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ, ಕಾಲಿಕ್ಕಕ್ಕೆ ಜಾಗ ಇಲ್ಲ ಚಿಕ್ಕಪೇಟೆಲ್ಲಂತೂ. ಯಪ್ಪ, ಒಂದು ಹೆಜ್ಜೆ ಇಕ್ಕಕ್ಕೆ 10 ನಿಮಿಷ ಬೇಕು, ಅಷ್ಟು ಜನ ಇದ್ದರು. ಹಂಗೆ ನನ್ನ ಫ್ರೆಂಡು ಎಷ್ಟೊಂದು ದಿವಸ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ಲು ಬಸ್ ಸ್ಟಾಪಲ್ಲಿ. ಹಂಗೆ ಮಾತಾಡ್ಕೊಂಡು ಹಂಗೆ ಬಂದ್ವಿ ಮನೆಗೆ. ಅಲ್ಲೇ 9 ಗಂಟೆ 9:10 ಟೈಮು. ಹೆಂಗೋ ಊಟನೂ ಅಲ್ಲೇ ತಿನ್ಕೊಂಬಂದ್ವಿ. ಬರ್ತಾನೆ ಚೆನ್ನಾಗಿತ್ತು ಬಿರಿಯಾನಿ ಎಲ್ಲ. ಮನೆಗೆ ಹಂಗೆ ಪಾರ್ಸೆಲ್ ತೊಗೊಂಬಂದ್ವಿ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಮತ್ತು ಅವ್ರ ಮಗಳಿಗೆ. ಇವಾಗ ಅವ್ರಿಗೆ ಊಟ ಕೊಟ್ಬಿಟ್ಟು ಮಲ್ಕೊಬೇಕು. Thank you for watching. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.